ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪಿನ್ಪೇಟೆಯಲ್ಲಿ ಸರ್ಕಾರಿ ಜಮೀನನ್ನ ಕಬಳಿಸಿ ಸುಮಾರು 9 ಏಕೆರೆ ಸರ್ಕಾರಿ ಬಗರುಕುಂ ಜಾಗವನ್ನ ಕಬಳಿಸಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸರ್ಕಾರವನ್ನ ವಂಚಿಸಿ ಸುಮಾರು ಎಂಟು ಅಧಿಕಾರಿಗಳು ಶಾಮೀಲಾಗಿ ಅಕ್ರಮ ಮಾಡಿರತಕ್ಕಂತಹ ವಿಚಾರವನ್ನ ರಾಷ್ಟ್ರೀಯ ಅಪರಾಧಿತೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ತು ಸಂಸ್ಥೆ ಬಯಲಿಗೆ ತಂದು ಕಾನೂನು ರೀತಿಯ ಹೋರಾಟವನ್ನ ಮಾಡ್ತಾ ಇದೆ. ಜಿಲ್ಲಾ ವರದಿಗಾರರು ಅಶ್ವಥ್ ಜಿ.
ಇಲ್ಲ, ಸರ್ಕಾರಿ ಜಾಗ ಸರ್ಕಾರಿ ಜಾಗ ಆಯ್ತು. ಇದು ಅಳತೆ ಮಾಡಿದ್ರು ಅಷ್ಟೇ ಪತ್ರ ಇದೆ. ಮತ್ತು ಅಗ್ರಿಮೆಂಟ್ ಕಾಪಿಯಲ್ಲೂ ಪವನ್ ಶೆಟ್ಟಿ ಎಂದು ನೀಲ್ ಕುಮಾರ್ ನಾರಾಯಣ್ ಶೆಟ್ಟಿ ಅಂತ ಅಗ್ರಿಮೆಂಟ್ ಆಗಿದೆ. ಲಾರಿ ಬಿಟ್ಕೊಟ್ಟ ಕರಾರು ಪತ್ರ, ಸರ್ಕಾರಿ ಜಾಗ ಬಿಟ್ಕೊಡೋಕ್ಕೆ ಅವ್ರು ಯಾರು? ಇಲ್ಲಿ ನಾವು ಜೊತೆಗಿದ್ವಿ, ಅವ್ರ ಜೊತೆಗಿದ್ವಿ, ನಮ್ಗೆ ಫೇಕ್ ಮಾಡ್ತೀರ ಅಂತ ಗೊತ್ತಿಲ್ಲ. ಸರ್ಕಾರಕ್ಕೆ ಮೋಸ ಮಾಡ್ತಾರೆ ಅಂದಾಗ ನಾವು ವಿರೋಧವಾಗಿ ನಾವು ಕೆಲಸ ಮಾಡಿದ್ವಿ ಅಷ್ಟೇ. ಅದು ಬಿಟ್ಟರೆ.
ಕೂಡ ಶಾಮೀಲರಾಗಿದ್ದಾರೆ. ಇದನ್ನು ನಾವು ಕೇಳಿದಾಗ ಅವರು ಸರಿಯಾದ ಉತ್ತರ ಕೊಡ್ತಾ ಇಲ್ಲ. ನಿನ್ನೆ ನಾವು ಜನಸ್ಪಂದನ ಕಾರ್ಯಕ್ರಮ ಇತ್ತು, ಜನತಾ ದರ್ಶನ ಕಾರ್ಯಕ್ರಮ ಇತ್ತು. ಅಲ್ಲಿ ನಾವು ಹೋಗಿ ಈ ದೂರನ್ನು ನಾವು ಅಲ್ಲಿ ಕೊಟ್ಟಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನು ನಾವು ಇದು ಮಾಡಿ ಅವ್ರಿಗೆ ಕೊಟ್ಟಿದ್ದೀವಿ. ಅವರಲ್ಲಿ DC ಸಾಹೇಬರು ಇದ್ರ ವಿಚಾರವಾಗಿ ಏನಂತಾರಂದ್ರೆ, ನಾನು ಇದಕ್ಕೆ ಕೆಲಸನೇ ಮಾಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ವಿರುದ್ಧವಾಗಿ ಮಾತಾಡ್ತಾರೆ. ಅಲ್ಲಿ ಎಲ್ಲರ ಮುಂದ್ಗಡೆ ಅಲ್ಲಿ ಯಾರು ಇರ್ತಾರೆ, ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಮಧು ಬಂಗಾರಪ್ಪ ಸರ್ ಅವರು, ಮತ್ತೆ ಬಂದ್ಬಿಟ್ಟು ಬೇಲೂರು MLA ಆದಂಥ ಗೋಪಾಲಕೃಷ್ಣ ಸಾರು, ಮತ್ತು SP ಸಾಹೇಬರು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಎಲ್ಲ ಅಧಿಕಾರಿಗಳ ಮುಂದ್ಗಡೆ ಅವರು ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತನಾಡ್ತಾರೆ. ಯಾರು? ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾಧಿಕಾರಿಗಳು ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ. ಏನಂತಂದ್ರೆ, ಇಷ್ಟು ಭೂ ಕಬಳಿಕೆ ಆಗಿದೆ, ಇಷ್ಟು ಅಕ್ರಮ ನಡೆದಿದೆ, ಸರ್ಕಾರಿ ಜಾಗನ ಕಬಳಿಸಿರ್ತಕ್ಕಂಥವ್ರಿಗೆ ಸಹಕಾರ ಕೊಟ್ಕೊಂಡು ನಾವು ಅದನ್ನ ಬಯಲಿಗೆ ತಂದು ಸರ್ಕಾರ ಒಂದು ಆಸ್ತಿಯನ್ನ ನಾವು ಕಾಪಾಡಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಪ್ರಯತ್ನ ಮಾಡಿ, ಅಲ್ಲಿರ್ತಕ್ಕಂಥ ಸ್ಥಳೀಯ ಗ್ರಾಮಸ್ಥರು ಅವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಈ ವಿಚಾರವಾಗಿ ಕೇಳಿದ್ದಕ್ಕೆ ಈ ಈ ಈ ಸಂಬಂಧಪಟ್ಟಂತವರು ಆ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ನಮ್ಗೆ ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಮೇರೆಗೆ ನಾವು ಹೋಗಿ ಅಲ್ಲಿ ಸರ್ಕಾರಿ ಜಾಗವನ್ನು ಕಬಳಿಸಿರುವಂತ ವಿಚಾರವನ್ನ ನಾವು ಅವ್ರನ್ನ ಕೇಳಿದ್ರೆ ಅವರು ನಮ್ಮ ಹತ್ರ ಈ ರೀತಿಯಾದಂಥ ಬೇಜವಾಬ್ದಾರಿಯಾಗಿ ಕೊಡ್ತಾರೆ. ನನ್ನ ಕೆಲಸ ಮಾಡಲ್ಲ ರೀ, ನೀವೇನ್ ಮಾಡ್ತೀರ, ನಾವು ಮಾಡಲ್ಲ ಅಂತ.
ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಈ ಜಿಲ್ಲೆಗೆ ಅವ್ರು ಜಿಲ್ಲಾಧಿಕಾರಿಗಳಾಗಿ ಇದ್ಕೊಂಡು ಆ ಮಾತನ್ನು ಬಳಸ್ತಾರಂತಂದ್ರೆ ಲೆಕ್ಕ ಹಾಕೊಳ್ರಿ, ಈ ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ನಮ್ಮ ಜಿಲ್ಲಾ ಅಧಿಕಾರಿಗಳು ವರ್ತನೆ ಇದೆ ಅಂತ. ಇವರು ಅಕ್ರಮ ಭೂ ಕಬಳಿಕೆಗೆ, ಅಕ್ರಮ ಕೆಲಸ ಕಾರ್ಯಗಳಿಗೆ ಸಹಕಾರ ಕೊಡ್ತಾ ಇದ್ದಾರೋ ಇಲ್ಲ ಸಾರ್ವಜನಿಕರಿಗೆ ಕೆಲಸ ಮಾಡಕ್ ಬಂದಿದ್ದಾರೋ, ಇವ್ರ ಜವಾಬ್ದಾರಿ ಏನು? ಇದೇನ ಅವ್ರು ವರ್ತಿಸ್ಬೇಕಾಗಿರೋದು? ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿದ್ದಾರೆ ಅವರು. ಅಲ್ಲಿ ಅಷ್ಟು ಮಂದಿ ಮುಂದ್ಗಡೆ ನಮ್ಮನ್ನ ಆ ರೀತಿ ಮಾತಾಡಿರೋದಕ್ಕೆ ಅವರು ಉತ್ತರ ಕೊಡಬೇಕು. ಇಲ್ಲ ಅಂತಂದ್ರೆ ಅವರು ಸಂವಿಧಾನದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಭಿಕ್ಷೆಯಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಈ ರೀತಿಯಾದಂಥ ಮಾತುಗಳನ್ನು ಮಾತಾಡಬಾರ್ದಾಗಿತ್ತು. ಆಯ್ತು, ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಅದನ್ನ ಸ್ವಲ್ಪ ಇದು ಮಾಡಿದ್ರು. ಮತ್ತೆ ನಮಗೆ ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಮಧು ಬಂಗಾರಪ್ಪ ಸರ್ ಅವರು ನಮಗೆ ಮಾತು ಕೊಟ್ಟರು. ಏನಂತಂದ್ರೆ, ಸರ್, ಈ ವಿಚಾರದಲ್ಲಿ ನಾವು ಸಹಕಾರ ಕೊಡ್ತೀವಿ, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಈ ವಿಚಾರವಾಗಿ ಕೆಲವೊಂದು ಮಾಹಿತಿಗಳನ್ನ ನಮ್ಮ ರಾಜ್ಯ ಸಂಚಾಲಕರಾದಂಥ ಶ್ರೀ ಬದ್ರಿ ನರಸಿಂಹ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳ್ತಾರೆ. ತದನಂತರ ನಮ್ಮ ಈ ಜಿಲ್ಲೆಯ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಮಾತನಾಡಿ ಈ ಒಂದು ಸುದ್ದಿಗೋಷ್ಠಿಯನ್ನ ಮುಕ್ತಾಯ ಮಾಡ್ತಾರೆ.
ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ನಮ್ಮ ಸಂಸ್ಥೆ ಮುಖಾಂತರವಾಗಿ ಸ್ವಾಗತವನ್ನು ಬಯಸ್ತಾ, ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನಂತಂತಂದರೆ, ನಮ್ಮ ಜಿಲ್ಲಾ ಕಮಿಟಿ ಸುಮಾರು 3 ವರ್ಷದಿಂದ 2022-23ರಿಂದ ಈ ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರ ಭೂಮಿ ಕಬಳಿಸಿ ಲೇಔಟ್ನ ಮಾಡಿರುವ ನಿರ್ಮಾಣ ಡೆವಲಪರ್ಸ್ ಮತ್ತು ಇದಕ್ಕೆ ಕಾರಣರ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ಜಿಲ್ಲಾಧಿಕಾರಿಗಳಿಂದ, ತಾಲೂಕು ದಂಡಾಧಿಕಾರಿಗಳಿಂದ, ಆಮೇಲೆ ತಾಲೂಕು ಆಫೀಸ್ಗಳಲ್ಲಿ ಎಲ್ಲ ಕಾರ್ಯಾಲಯಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಎಲ್ಲಾನು ತೆಗೆದುಕೊಂಡಿದ್ದಾರೆ. ಏನೋ ಈ ಒಂದು ಲೇಔಟ್ ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿ ಅವರಿಗೆ ಕಾನೂನಲ್ಲಿ ನಾವು ಸ್ಪಾಟ್ಗೆ ಹೋಗಿದ್ದೀವಿ, ನೋಡ್ಕೊಂಡ್ ಬಂದಿದ್ದೀರಿ. ಎಲ್ಲ ಅರಣ್ಯ ಬರ್ತದೆ, ಅದೇ ಸರ್ಕಾರಿ ಜಮೀನು ಬರ್ತದೆ. ಬಟ್ ಆತನು ಈ ಸದಸ್ಯ ಇದಾರಲ್ವ, ಗ್ರಾಮ ಪಂಚಾಯತಿ ಸದಸ್ಯರು ನಿರೂಪ್ ಕುಮಾರ್ ಅಂತ ನೋಡಿ, ಅವರು ಸಂವಿಧಾನ ವಿರೋಧವಾಗಿ ಎಲ್ಲಾ ಚಟುವಟಿಕೆಗಳನ್ನು ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತಂದ್ರೆ, ಪಿನ್ ಟು ಪಿನ್ ಇದರ ವಿಚಾರವಾಗಿ ಗ್ರಾಮ ಪಂಚಾಯತ್ನಿಂದ ಹಿಡಿದು ತಾಲೂಕು ಕಚೇರಿಯಿಂದ ಹಿಡಿದು ಜಿಲ್ಲಾಧಿಕಾರಿಗಳವರೆಗೂ ಇದು ನಮ್ಮ ಹತ್ರ ಎಲ್ಲಾ ಒಂದು ದಾಖಲೆಗಳು ಇವೆ.
ಅದಕ್ಕೆ ರಸ್ತೆ ಕೊಡೋದಕ್ಕೂ ಪ್ರಾವಿಷನ್ ಇಲ್ಲ. ಎಲ್ಲ ಅರಣ್ಯ ಭೂಮಿ ಇದೆ. ಪಕ್ಕದಲ್ಲಿ ಈ ಕಡೆ ಲೆಫ್ಟ್ ಸೈಡ್ ಅರಣ್ಯ ಭೂಮಿ ಇದೆ, ಸುತ್ತಲೂ ಅರಣ್ಯ ಭೂಮಿ ಇದೆ. ಸೆಂಟ್ರಲ್ ಇವರಿಗೆ ಬಡವರಿಗೆ ನಿವೇಶನ ಕೊಡೋದಕ್ಕೆ ಅಲ್ಲಿ ಅಧಿಕಾರ ಕೂಡ ಇಲ್ಲ. ಬಡವರಿಗೆ ಜಮೀನು, ರೈತರಿಗೆ ಜಮೀನು ಉಳುಮೆ ಮಾಡ್ಕೊಡೋದು ಕೂಡ ಅಲ್ಲಿ ಅಧಿಕಾರ ಇಲ್ಲ. ಅದೊಂದು ಕಾನೂನು ರೀತಿಯಲ್ಲಿ ಕೊಡ್ಬೇಕು. ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಕಾನೂನು ಪ್ರಕಾರವಾಗಿ ಕೊಟ್ಟರು ಬಡವರಿಗೆ ಅಲ್ಲಿ ಮನೆ ನಿವೇಶನ ಮಾಡ್ಬೇಕಂತಂದ್ರೆ ಕೆಲವು ಪ್ರೊಸೀಜರ್ಗಳಿದೆ. ಆದ್ರೆ ಇದನ್ನು ಎಲ್ಲ ಒಬ್ಬ ಮೆಂಬರ್ ಇಂದ, ಸೆಕ್ರೆಟರಿ ಇಂದ, RA ಇಂದ, ಸಿರಸ್ದಾರಿಂದ, ತಾಲೂಕು ದಂಡಾಧಿಕಾರಿಗಳಿಂದ, AC ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಸೈನ್ ಕೂಡ 40 ಮಾಡ್ಬಿಟ್ಟು ದಾಖಲೆಗಳು ಸೃಷ್ಟಿ ಮಾಡಿದ್ದಾರೆ. ಅವ್ರ ಸೈನ್ ಅನ್ನ, ಎಲ್ಲಾ ಅಧಿಕಾರಿಗಳ ಸೈನ್ ಅನ್ನ 40 ಮಾಡಿಬಿಟ್ಟು ಅವ್ರನ್ನೆಲ್ಲ ದಿಕ್ಕು ತಪ್ಪಿಸಿ ಸಂವಿಧಾನ ವಿರೋಧವಾಗಿ ಅವರನ್ನ ದಾಖಲೆಗಳನ್ನು ಸೃಷ್ಟಿ ಮಾಡಿಬಿಟ್ಟು ಇವತ್ತು ಇಷ್ಟು ರಾಜಾರೋಷವಾಗಿ ಅವರು ಒಂದು ಲೇಔಟ್ ನಿರ್ಮಾಣ ಮಾಡ್ತಾರೆ ಅಂತಂತಂದ್ರೆ ಇವರ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು, ಆಯ್ತಾ, ಬಟ್ಟೆ ಕಣ್ಣು ಮುಚ್ಕೊಂಡು ಕೈಗಳು ಕಟ್ಟಾಕೊಂಡ್ಬಿಟ್ಟು ಮನೆಯಲ್ಲಿ ಕೂತಿದ್ದಾರೆ. ಇಷ್ಟು ಅನ್ಯಾಯ ಆಗ್ತಾ ಇದೆ, ಇಷ್ಟು ಅನ್ಯಾಯ ಆಗ್ತಾ ಇದೆ. ಕಾನೂನು ವಿರುದ್ಧವಾಗಿ.